ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಂಬಿಕೆ ಮತ್ತು ಭಯಭಕ್ತಿಯನ್ನು ಗಳಿಸುವುದು ಕಷ್ಟವಾದರೂ ಗಳಿಸಿದ ಪವಿತ್ರತೆಯನ್ನು ಕಾಪಾಡಿಕೊಳ್ಳುವುದು ಅದಕ್ಕಿಂತಲೂ ಕಷ್ಟ. ಮೌಲ್ಯಯುತವಾದ ವಸ್ತುವನ್ನು ನಿರ್ಮಿಸಲು ಬಹಳ ಸಮಯ, ತ್ಯಾಗ ಮತ್ತು ಶ್ರಮ ಬೇಕು. ಆದರೆ ಅದನ್ನು ನಾಶ ಮಾಡಲು ಕೆಲವೇ ಕ್ಷಣಗಳು ಸಾಕು. ರಹೀಸ್ ಎಂಬ ಒಬ್ಬ ಶ್ರೀಮಂತ ವ್ಯಕ್ತಿ ಜೀವಿಸಿದ್ದ. ವ್ಯಾಪಾರ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಮಾಡಿದ ಧನಿಕನಾಗಿದ್ದ ಅವನು ಅದೇ ರೀತಿ ದೊಡ್ಡ ಧಾರ್ಮಿಕನೂ ಆಗಿದ್ದ. ಬಡವರನ್ನು ಕಂಡು ಸಹಾಯ ಮಾಡುತ್ತಿದ್ದ ಅವನು ತನ್ನ ಎಲ್ಲ ಸಂಪತ್ತನ್ನು ತನ್ನ ಏಕೈಕ ಮಗನಿಗೆ ಬಿಟ್ಟುಕೊಟ್ಟ. ಆದರೆ ಮಗನಾದರೋ ತಂದೆಯ ವಿಶಾಲ ಸಂಪತ್ತಿನ ಬೆಂಬಲದಿಂದ ದುರಹಂಕಾರದ ಸಾಕಾರವಾಗಿದ್ದ. ಕಾಲ ಕಳೆದು ರಹೀಸ್ ಮರಣಶಯ್ಯೆಯಲ್ಲಿದ್ದ. ಅವನ ಕೊನೆಯ ಕ್ಷಣಗಳಲ್ಲಿ ಒಂದು ಪತ್ರ ಬರೆದು ತನ್ನ ಕಾರ್ಯದರ್ಶಿಗೆ ನೀಡಿದ. ನಾನು ಸತ್ತ ನಂತರ ಈ ಪತ್ರವನ್ನು ನನ್ನ ಮಗನಿಗೆ ಕೊಡಬೇಕು ಎಂದು ಸೂಚಿಸಿದ. ಕೆಲವೇ ಕ್ಷಣಗಳಲ್ಲಿ ಅವನು ಈ ಲೋಕವನ್ನು ತೊರೆದ. ಅಂತಿಮ ವಿಧಿಗಳಿಗಾಗಿ ಜನಾಜಾ ಮಸೀದಿಗೆ ತರಲಾಯಿತು. ಆದರೆ ಮಗನ ಕೆಟ್ಟ ಕೃತ್ಯಗಳಿಂದಾಗಿ ಉಸ್ತಾದ್ ಜನಾಜಾ ನಮಾಜ್ ಮಾಡಲು ಒಪ್ಪಲಿಲ್ಲ. ಎಲ್ಲರೂ ಆತಂಕದಲ್ಲಿದ್ದಾಗ ಕಾರ್ಯದರ್ಶಿ ಆ ಪತ್ರವನ್ನು ಮಗನಿಗೆ ನೀಡಿದ. ಮಗನು ಪತ್ರವನ್ನು ಓದಲು ಆರಂಭಿಸಿದ. ಪ್ರೀತಿಯ ಮಗನೇ, ಮರಣವೆಂಬ ಸತ್ಯ ಎಲ್ಲರಿಗೂ ಬರಲೇಬೇಕು. ಎಷ್ಟೋ ಜನರು ದೊಡ್ಡ ಕನಸುಗಳೊಂದಿಗೆ ಈ ಭೌತಿಕ ಲೋಕಕ್ಕೆ ಬಂದು ಯಾವ ಸಾಧನೆಯೂ ಇಲ್ಲದೆ ಸತ್ತು ಹೋಗಿದ್ದಾರೆ. ಹುಟ್ಟಿದರೆ ಮರಣ ಖಚಿತ. ಆದ್ದರಿಂದ ನಿನ್ನ ಕೆಟ್ಟ ಕೃತ್ಯಗಳನ್ನು ಮತ್ತು ದುರಹಂಕಾರವನ್ನು ತೊರೆದು ಒಳ್ಳೆಯ ಮನುಷ್ಯನಾಗಬೇಕು. ನನ್ನ ಅಂತಿಮ ವಿಧಿಗಳನ್ನು ನೆರವೇರಿಸಿ ನನಗಾಗಿ ಪ್ರಾರ್ಥಿಸಬೇಕು. ಇದು ಒಬ್ಬ ತಂದೆಯ ವಸಿಯತ್ತಾಗಿದೆ. ಮಗ ಕಣ್ಣೀರಿನೊಂದಿಗೆ ಓದಿ ಮುಗಿಸಿದ. ಅವನ ಮನಸ್ಸಿನಲ್ಲಿ ತಪ್ಪಿತಸ್ಥ ಭಾವನೆ ಮೂಡಿತು. ಕಣ್ಣೀರಿನೊಂದಿಗೆ ತೌಬಾ ಮಾಡಿದ. ತಂದೆಯ ಮರಣವು ಮಗನ ಸನ್ಮಾರ್ಗಕ್ಕೆ ಕಾರಣವಾಯಿತು. ದುಃಖದಿಂದ ತಂದೆಯ ಅಂತಿಮ ವಿಧಿಗಳನ್ನು ಅವನು ಪೂರ್ಣಗೊಳಿಸಿದ. ಪ್ರೀತಿಪಾತ್ರರ ಮರಣವು ನಮ್ಮ ಜೀವನದ ಪವಿತ್ರತೆಯನ್ನು ಸಾಧಿಸಲು ಒಂದು ದೊಡ್ಡ ಪಾಠವಾಗಿದೆ. ಮರಣದ ನೆನಪು ನಮ್ಮ ತಕ್ವಾವನ್ನು ಕಾಪಾಡಲು, ಸತ್ಕಾರ್ಯಗಳನ್ನು ರೂಢಿಗೊಳಿಸಲು, ಶೈತಾನನ ಕುತಂತ್ರಗಳಿಂದ ರಕ್ಷಣೆ ಪಡೆಯಲು ಸಹಾಯ ಮಾಡುತ್ತದೆ. ಆದ್ದರಿಂದ ಮರಣದ ಚಿಂತನೆ, ನಮ್ಮ ಮರಣ ಯಾವಾಗಲೂ ಬರಬಹುದು ಎಂಬ ಜಾಗೃತಿ, ಈಮಾನಿನೊಂದಿಗೆ ಸಾಯಬೇಕೆಂಬ ಆಸೆ ಒಳ್ಳೆಯದರಲ್ಲಿ ಮುಂದುವರಿಯಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಅಲ್ಲಾಹು ತೌಫೀಕ್ ನೀಡಲಿ. ಆಮೀನ್. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಿ ಎಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗುತ್ತೇನೆ. ದುವಾ ಮತ್ತು ವಸಿಯತ್ನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.